ಬಗ್ಗೆನೇ ಮಾತಾಡ್ತಾನೆ ಅಂತ, ಗಂಡಸ್ರ ಬಗ್ಗೆ ಮಾತಾಡೋದಿಲ್ಲ, ಗಂಡನ ಬಗ್ಗೆ ಮಾತಾಡೋದು. ಆಯಿತು, ನಾನು ಗಂಡಸ್ರ ಬಗ್ಗೆನೂ ಮಾತಾಡ್ತೀನಿ ಅಂತ ಮಾತಾಡೋಕೆ ಶುರು ಮಾಡಿದೆ. ಈ ಕೋವಿಡ್ ಟೈಮ್ನಲ್ಲೆಲ್ಲ ಪಾಪ ಒಂದಮ್ಮ ಗಂಡನ ಅಡ್ಮಿಟ್ ಮಾಡಿತ್ತಂತೆ. ಮಾಡಿ ಡಾಕ್ಟ್ರ್ ಹತ್ರ ಹೋದ್ರು. ಕೋಮ ಸ್ಥಿತಿಯಲ್ಲಿದ್ದ ನನ್ನ ಗಂಡ. ಡಾಕ್ಟ್ರೇ ಡಾಕ್ಟ್ರೇ, ನನ್ನ ಗಂಡ ಏನಾದ್ರು ಕಣ್ಣು ಬಿಡ್ತದಾರ ಅಂದರೆ, ತುಂಬ ದಿವಸ ಆಗ್ತಿತ್ತು ಕಣ್ಣು ಬಿಟ್ಟು. ಡಾಕ್ಟ್ರೇ ಡಾಕ್ಟ್ರೇ, ನನ್ನ ಗಂಡ ಏನಾದ್ರು ಕಣ್ಣು ಬಿಡ್ತಾರ? ಏನ ಕಣಮ್ಮ, ನಾನು 5-6 ಸರಿ ಒಳಗಡೆ ಹೋಗಿ ಬಂದೆ, ನಾನು ಹೋದಾಗೆಲ್ಲ ಕಣ್ಣು ಬಿಟ್ಟಿಲ್ಲ, ಅದೇನೋ ನಮ್ಮ ನರ್ಸ್ಗಳು ಹೋದಾಗೆಲ್ಲ ಕಣ್ಣು ಬಿಟ್ಬಿಟ್ಟು ಅಂತಾರೆ ಕಣಮ್ಮ. ಹಾಗೆ ಮತ್ತೆ ಒಬ್ಬ ಏನು ಮಾಡ್ದ, ಸ್ಪೀಚ್ ಅಂಡ್ ಹಿಯರಿಂಗ್ ಇದೆಯಲ್ಲ ಅಲ್ಲಿ ಹೋದ. ಹೋಗ್ಬಿಟ್ಟು, ಸರ್ ನನ್ನ ಹೆಂಡತಿ ಕಿವಿ ಕೇಳಿಸಲ್ಲ, ಏನಾದರೂ ಒಂದು ಮಿಷಿನ್ ಕೊಡಿ ಅಂತ. ಅದಕ್ಕೆ ಈ ಕಡೆ ಸ್ಪೀಚ್ ಅಂಡ್ ಹಿಯರಿಂಗ್ ಹೋಗ್ಬಿಟ್ಟು, ನನ್ನ ಹೆಂಡತಿ ಕಿವಿ ಕೇಳಿಸಲ್ಲ, ಒಂದು ಮಿಷಿನ್ ಇದ್ರೆ ಕೊಡಿ. ಡಾಕ್ಟರ್ ಏನು ಹೇಳಿದ್ರು, ಆ ಥರ ಮಿಷಿನ್ ಕೊಡಕ್ಕೆ ಬರಲ್ಲಪ್ಪ, ನಿನ್ನ ಹೆಂಡತಿ ಕರ್ಕೊಂಬ. ಇಲ್ಲ ಸರ್, ಅವ್ರು ಬರೋದಿಲ್ಲ, ನೀವು ಯಾವ್ದಾರು ಒಂದು ಮಿಷಿನ್ ಕೊಡಿ. ಆ ಥರ ಮಿಷಿನ್ ಕೊಡ್ಬೇಕಂದ್ರೆ ಒಂದು ಟೆಸ್ಟ್ ಕೊಡ್ತೀನಿ ಕಣಪ್ಪ, ಅದನ್ನ ಪರೀಕ್ಷೆ ಮಾಡಿ ನೋಡು. ಇವ್ನು ಮನೆಗೆ ಹೋದ. ಅಂದರೆ 10 ಅಡಿ ದೂರದಿಂದ ಮಾತಾಡ್ಸು, 15 ಅಡಿ ದೂರದಿಂದ ಮಾತಾಡ್ಸು, 5 ಅಡಿ ದೂರದಿಂದ ಮಾತಾಡ್ಸು, ಎಷ್ಟು ಅಡಿ ದೂರದಿಂದ ಮಾತಾಡ್ಸು, ಆ ಥರದ ಮಿಷಿನ್ ಕೊಡ್ತೀನಿ. ಇವನು ಮನೆಗೆ ಹೋದ. ಅಮ್ಮ ಅಡುಗೆ ಮಾಡ್ತಾ ಇರ್ತಾಳೆ, ಏನೋ ಮಾಡ್ಬೇಕು ಅಡುಗೆ ಮನೆಯಲ್ಲಿ. ಇವನು 15 ಅಡಿ ದೂರದಿಂದ ನಿಂತ್ಕೊಂಡು, ಏನೇ ಮಾಡ್ತದೆ ಅಡುಗೆ ಮನೆಯಲ್ಲಿ ಅಂತ ದೂರಕ್ಕೆ ಕರೀತ. ಅವನು ಮಾತಾಡಲಿಲ್ಲ. 10 ಅಡಿ ದೂರಕ್ಕೆ ಹೋದ, ಏನೇ ಮಾಡ್ತದೆ ಅಡುಗೆ ಮನೆಯಲ್ಲಿ ಕಿರಿಚ್ತ. 5 ಅಡಿ ದೂರಕ್ಕೆ ಹೋದ, ಏನೇ ಮಾಡ್ತದೆ ಕಿರಿಚ್ತ. 3 ಅಡಿ ದೂರಕ್ಕೆ ಹೋದ, ಹತ್ರಕ್ಕೆ ಹೋದ, ಕಿರಿಚ್ತ. 2 ಅಡಿ ಹತ್ರಕ್ಕೆ ಹೋಗ್ಬಿಟ್ಟು, ಏನೇ ಮಾಡ್ತದೆ ಅಡುಗೆ ಮನೆಯಲ್ಲಿ? ಅದಕ್ಕೆ ಅವಮ್ಮ ಹೇಳ್ತು, ರೀ ಚಪಾತಿ ಮಾಡ್ತದನಂತ 5 ಸರಿ ಹೇಳಿದ್ನಲ್ರಿ ಅಂತ.
ಇವಾಗ ಕೇಳಿಸ್ತಾ
ಒಂದು ಚಪ್ಪಾಳೆ ಬರ್ಬೇಕು ಮಧ್ಯದಲ್ಲಿ ಅಲ್ವಾ, ಚಿಕ್ಕದೊಂದು ಚಪ್ಪಾಳೆ. ಓಕೆ, ಇರ್ಲಿ. ಆ ಥರ. ಆಮೇಲೆ ಸಾಕನಮ್ಮ. ಓಕೆ, ನನಗೆ ನಾನು ಬೆಮಲ್ ಸಂಸ್ಥೆಯಲ್ಲಿ ಕೆಲಸ ಮಾಡ ತಗೊಂಡು ಬಂದೆ. ನನ್ನ ಹೆಂಡತಿ ಮುಖ ಸೊಟ್ಟಾಗ. ಎಲ್ಲ ಪುಣ್ಯಾತ್ಮರು ಕಾರ್ ತರ್ತಾರ, 18 ಲಕ್ಷ 20 ಲಕ್ಷ ಕೊಟ್ಟು. ಈ ಮನುಷ್ಯನಿಗೆ ಏನಾಗೈತಪ್ಪ, ಆಟೋ ತರ್ತದಾರೆ. ಅದಕ್ಕೆ ಅವ್ಳು ಬೇಜಾರಾಗ್ತಾಳೆ ಅಂತೇಳಿ ಹಿಂದ್ಗಡೆ ಒಂದು ಸುನೀತಾ ಅಂತ ಒಂದು ಹೆಸರು. ಎದುರುಗಡೆ ಮನೆಗೆ ಹೋಗಿ ನಾನು ಏನು ಕೇಳಿದಂತೆ, ಹೊಸ ಮನೆ ಹೊಸ ಕಾರು ನಿಂದೆ ಸಿಕ್ಕೋಗುತ್ತೆ. ಅದಕ್ಕೆ ಅವಮ್ಮ ಕರಿತಾನೆ, ಬಾರಮಿಲಿ ನಿಮ್ ಗಂಡ ನಿಮ್ಗೇನಾದ್ರು ಕಡಿಮೆ ಮಾಡಿದ್ದಾರೆ, ಹೊಸ ಆಟೋ ತಂದಿದ್ದಾರೆ, ಅದ್ರ ಹಿಂದ್ಗಡೆ ದೊಡ್ಡ ಸುನೀತಾ ಅಂತ ಬರ್ಸಿದಾರಲ್ಲಮ್ಮ. ಅಯ್ಯೋ ನಮ್ ಗಂಡ ಹೊಸ ಆಟೋ ತಂದಿದ್ದಾರೆ, ಅದ್ರ ಹಿಂದ್ಗಡೆ ದೊಡ್ಡ ಸುನೀತಾ ಅಂತ ಬರ್ಸಿದ್ದಾರೆ, ಅದ್ರ ಕೆಳಗಡೆ ಬಾಡಿಗೆಗೆ ಅಂತ ಬರ್ಸಿದ್ದಾರೆ. ಮೇಡಮ್ ಇಲ್ಲಿ ಬನ್ನಿ, ಸ್ವಲ್ಪ ಸರ್ಕಲ್ ಆಗುತ್ತೆ. ನೀವು ಇಲ್ಲಿ ಬಂದ್ಬಿಡಿ ಮೇಡಮ್, ಎದ್ದು ಸರ್ಕಲ್ ಆಗುತ್ತೆ ನೀವು.
ಅವ್ರು ಕುತ್ಕೊಳ್ಳೋ.
ಇದು ಅವರು ಅಲ್ಲಿ ಓಡಾಡ್ತಾ ಬನ್ನಿ. ಆಮೇಲೆ ಗಂಡ ಹೆಂಡತಿ ಕೆಲವು ಸಮಯದಲ್ಲಿ ಈ ಕಡೆಯಿಂದ ಒಂದ್ ಸ್ವಲ್ಪ ತೆಗೀರಿ ಮೇಡಮ್.
ಗಂಡ ಹೆಂಡತಿ ಕೆಲವು ಸಮಯದಲ್ಲಿ ಮನಸ್ಸು ಬಿಚ್ಚಿ ಮಾತಾಡ್ತಿರ್ತಾರೆ, ತುಂಬಾ ಸೋಷಿಯಲ್ ಮಾತಾಡ್ತಿರ್ತಾರೆ. ಗಂಡ ಹೇಳ್ದ, ಆ ಮೂಲ ಮೀನಾಕ್ಷಿ ರಾತ್ರಿ ನನ್ನ ಕನಸಿ ಬಂದ್ಬಿಡ್ತು. ಹೌದೇನ್ರಿ? ಅಯ್ಯೋ ಏನ್ ಬ್ಯೂಟಿಗಿದ್ದಾಳ, ಹೌದೇನ್ರಿ? ಅವಳ ಒಬ್ಬಳೆ ಬಂದಿದ್ಲೇನ್ರಿ? ಹೂ ಕಣ, ಅವಳ ಒಬ್ಬಳೆ ಬಂದಿದ್ಲು. ಅವಳ ಜೊತೆಗೆ ಯಾರು ಬಂದಿದ್ದಿಲ್ಲನ್ರಿ? ಇಲ್ಲ ಕಣೆ, ಅವಳ ಜೊತೆಗೆ ಯಾರು ಬಂದಿದ್ದಿಲ್ಲ. ಅವಳ ಜೊತೆಗೆ ಅವಳ ಗಂಡ ಬಂದಿದ್ದಿಲ್ಲನ್ರಿ? ಇಲ್ಲ ಕಣ, ಅವಳ ಗಂಡ ಬಂದಿದ್ದಿಲ್ಲ. ಅಯ್ಯೋ, ಅವಳ ಗಂಡ ನನ್ನ ಕನಸಿ ಬಂದ್ಬಿಡ್ದ ಕಣ್ರಿ. ನೋಡಿ, ಹೆಣ್ಣು ದೊಡ್ಡ ಗಂಡು ದೊಡ್ಡದು ಗೊತ್ತಾಗ್ತಿಲ್ಲ ಇಲ್ಲಿ ಅಲ್ವಾ? ಹಾಗೆ ಕೆಲವು ಇತ್ತೀಚೆಗೆಲ್ಲ ಹೊಸ ಹೊಸ ಗಾದೆಗಳು ಉಟ್ಕೊಂಡು, ಅದೇನೋ ಕಿವಿನೆಲ್ಲ ತಿರ್ಕೊಂಡ್ರೆ ಸೀತೆ ಅಂತೆ, ಮೂಗಿನೆಲ್ಲ ತಿರ್ಕೊಂಡ್ರೆ ಗೋತ ಅಂತೆ. ಅದೇ ಲವರ್ ಸಾರ್ ಹೇಳಿದ್ರೆ ಉಲ್ಲಾಸ ಅಂತೆ, ಡಾಕ್ಟರ್ ಸಾರ್ ಹೇಳಿದ್ರೆ ಕೈಲಾಸ ಅಂತೆ. ಅದು ಮತ್ತೆ ನಮ್ಮ ಹೆಣ್ಮಕ್ಳು ಮಾತಾಡ್ತಾರೆ, ಊರಿಗೆ ಬಂದ್ರೆ ನೀರಿಗೆ ಬರ್ದಂಗೆ ಇರ್ತಾಳ ಅಂತ ಮಾತಾಡ್ತಾರೆ. ನಮ್ಮ ಗಂಡಸರು ಮಾತಾಡ್ತಾರೆ, ಊರಿಗೆ ಬಂದ್ರೆ ಬಾರಿಗೆ ಬರ್ದಂಗೆ ಇರ್ತಾಳ ಅಂತ ಮಾತಾಡ್ತಾರೆ. ಈ ಗಂಡ ಹೆಂಡ್ರ ಜಗಳ ಒಂದು ಮಲಗ ತನಕ ಬಂದಿದ್ದಾರೆ ಈಗ. ಅದು ಬಿಡಿ, ಇವತ್ತು ಗಂಡ ಹೆಂಡ್ರ ಜಗಳ ಒಂದು ಮಲಗಿದ ಮೇಲೆ ಜಾಸ್ತಿ ಆಗ್ತಿದೆ ಎಲ್ಲ ಕಡೆ. ಅದೇ ತರ ಮನೆ ಹತ್ರ ಇಬ್ರು ಗಂಡ ಹೆಂಡತಿ ಜೋರ ಜಗಳ ಆಡ್ತಾ ಇದ್ರು. ರಾತ್ರಿ 12:30 1 ಗಂಟೆ ಆಗಿದೆ. ಮನೆ ಒಳಗೆ ಲೈಟ್ ಉರಿತಾ ಇದೆ. ಇಬ್ರು ಪೊಲೀಸ್ನವರು ಲಾಠಿ ಹಿಡ್ಕೊಂಡು ಬಂದ್ರು. ಟಕ್ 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 ಅಂತ ಡೋರು, ತೆಗಿರಿ ಬಾಗಿಲು, ಯಾರೇ ಮನೆಗೆ ಯಜಮಾನ್ರು? ಅದೇ ಇನ್ನೂ ಡಿಸೈಡ್ ಆಗಿಲ್ಲ ಅಂತ ಇದ್ದೆ. ಹಾಗೆ ನೋಡಿ, ಮದುವೆಯಾಗಿ 2 ವರ್ಷ ಆಗಿತ್ತು. ನನ್ನೇ ಕಿವಿನಲ್ಲಿ ಬಂದು ಏನೇ ಹೇಳಿದ್ರು, ಏನೇ ಅದು ರೀ, ನಿಮ್ಮ ಫ್ರೆಂಡ್ ಮದುವೆ ಆಗ್ಲಿ ಬಿಡಿ. ಅದಲ್ಲ ರೀ, ನಿಮ್ಮ ಫ್ರೆಂಡ್ ಮದುವೆ ಆಗ್ತಾರೆ ಹುಡುಗಿ ನೋಡ್ರಿ ಹೆಂಗಿದ್ದಾಳೆ, ಏನಾಗಿದ್ದಾಳೆ? ಅಯ್ಯೋ ಕುರೂಪಿ ಕಂಡು ಒಂಚೂರು ಚಂದಲ್ಲ, ಅದಕ್ಕೆ ನಾನೇನ ಮಾಡ್ಲಿ ರೀ? ನೀವು ಫ್ರೆಂಡ್ ಹತ್ತಿರಲೋ ಹೋಗಿ ಒಂದು ಮಾತು ಹೇಳಕ್ಕಾಗಲ್ಲ. ನಾನೇ ಕೇಳಲೆ ಬಡ್ಡಿ ಮಗನಿಗೆ, ನಾನು ಮದುವೆ ಆದಾಗ ತಪ್ಪು ಕುತ್ಕೊಂಡ ಅವನೇನಾದ್ರೂ ಬಂದು ಹೇಳಿದ್ನ ಒಂಚೂರು ಜೋರ ಬಿಡಿ ಚಪ್ಪಾಳೆ, ಅಲ್ಲಿ ರೆಕಾರ್ಡ್ ಆಗಿಲ್ಲ. ಹಾಗೆ ನೋಡಿ, ಇವತ್ತೆಲ್ಲ ನೀವು ನಾನೊಂದು ಮೊನ್ನೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಅಲ್ಲಿ, ಜೆ ಕೆ ಮಾಡ್ತಿದೆಯಲ್ಲ ಅಲ್ಲಿ, ಏನಪ್ಪ ನಿಮ್ಮ ಹೆಸರು? ಹನುಮಂತ. ಓಕೆ. ಅಲ್ಲಿ ಹೆಣ್ಮಕ್ಳೆಲ್ಲ ತುಂಬಾ ತುಂಬಾ ಕಾಸ್ಟ್ಲಿ ಸೀರೆ ಎಲ್ಲ ಒಡವೆ ಹಾಕೊಂಡ್ಬಂದ್ರು. ನಾನು ಒಂದು ಮಾತು ಹೇಳಿದೆ, ನೀವೆಷ್ಟು